ನಮಸ್ಕಾರ, ಈ yellapur ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ನಾವು ದೇವರ ಉಪಾಸನೆಯನ್ನು ಹೇಗೆ ಮಾಡಬೇಕು ಹಾಗೂ ಯಾವ ಕ್ರಮದಲ್ಲಿ ಮಾಡಿದರೆ ಏನು ಫಲ ದೊರೆಯುತ್ತದೆ ಎಂಬ ಬಗ್ಗೆ ಹಾಗೂ ಕುಂಕುಮಾರ್ಚನೆಯ ಮಹತ್ವವೇನು, ಕುಂಕುಮಾರ್ಚನೆಯನ್ನು ಯಾವ ವಿಧಾನದಲ್ಲಿ ಮಾಡಬೇಕು ಎಂಬ ಬಗ್ಗೆ ಖ್ಯಾತ ವಿದ್ವಾಂಸರಾದ ಡಾಕ್ಟರ್ ಶಂಕರ್ ಭಟ್ ಬಾಲಿಗದ್ದೆಯವರು ಇಲ್ಲಿ ವಿವರಿಸಿದ್ದಾರೆ. ಕೇಳೋಣ ಬನ್ನಿ.
ಆರ್ಷ ಪರಂಪರೆಯಲ್ಲಿ ಸನಾತನ ಧರ್ಮದಲ್ಲಿ ಉಪಾಸನೆ ಅನ್ನೋದು ಒಂದು ಬಹಳ ದೊಡ್ಡ ವಿಶಿಷ್ಟವಾದಂತಹ ಅಂಶ. ಅದರೊಳಗೆ ಹಲವು ಅಂಶಗಳಿವೆ. ಒಂದು ದೇವತೆಯನ್ನು ಉಪಾಸನೆ ಮಾಡಿ ಆ ದೇವತೆಯ ಅನುಗ್ರಹಕ್ಕೆ ಪಾತ್ರರಾಗಿ ಇಹಪರಗಳಲ್ಲಿ ನಮಗೆ ಬೇಕಾದದ್ದನ್ನು ಪಡೆಯುವ ಒಂದು ವಿಧಾನ ಉಪಾಸನೆ ಅಂತ ಅನಿಸ್ಕೊಳ್ಳುತ್ತದೆ. ಉಪಾಸನೆಯಲ್ಲಿ ಹೇಗಿರಬೇಕು ಅಂದರೆ, ಒಳಗಡೆ ನಮ್ಮ ಮನಸ್ಸು ಬುದ್ಧಿಗಳು ಏನು ಕೆಲಸ ಮಾಡ್ತಾ ಇರಬೇಕು, ಹೊರಗಡೆ ನಮ್ಮ ಅಂಗಾಂಗಗಳು ಹೇಗೆ ಅದಕ್ಕೆ ಪೂರ್ವಕವಾಗಿ ನಿಲ್ಲಬೇಕು ಎನ್ನುವುದೆಲ್ಲ ವಿಸ್ತಾರವಾದ ಶಾಸ್ತ್ರಗ್ರಂಥದಲ್ಲಿ ಅದರ ವಿವರಣೆ ಇದೆ. ಉದಾಹರಣೆಗೆ, ಒಂದು ಪೂಜೆಗೆ ಕೂತ್ಕೊಳ್ಳುವವನು ಸ್ವಸ್ಥ ಮಾ ಮನಾಹ, ಸ್ವಸ್ಥ ಮಾನಸನಾಗಿರಬೇಕು, ಶುದ್ಧನಾಗಿರಬೇಕು. ಅಂದರೆ ಮಿಂದು ಮಡಿಯುಟ್ಟು ಎಲ್ಲ ಸಾಮಗ್ರಿಗಳೊಂದಿಗೆ ಪೂಜೆಗೆ ಕುಳಿತುಕೋಬೇಕು ಇತ್ಯಾದಿ ಅನೇಕ ಕ್ರಮಗಳಿವೆ. ಹಾಗೆ ಉಪಾಸನೆ ಅನ್ನೋದು ಭಾರತೀಯ ಆರ್ಷ ಸನಾತನ ಪದ್ಧತಿಯಲ್ಲಿ ಒಂದು ಅದ್ಭುತವಾದಂತಹ ಪರಿಕಲ್ಪನೆ. ಒಬ್ಬೊಬ್ಬನ ಅರ್ಹತೆಗೆ ಅಂದರೆ ಮನಸ್ಸು, ಬುದ್ಧಿ, ಶಾರೀರಿಕ ಎಲ್ಲ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಉಪಾಸನೆಗಳು ಬೇರೆ ಬೇರೆ ಆಗ್ತವೆ. ಎಲ್ಲರಿಗೂ ಒಂದೇ ಅಲ್ಲ. ಒಂದು ಸಾಮಾನ್ಯ ನಿಯಮಗಳನ್ನು ಮಾತ್ರ ಹೇಳ್ಬೋದು. ವಿಶಿಷ್ಟವಾಗಿ ಒಬ್ಬೊಬ್ಬ ಉಪಾಸಕನು ಕೂಡ ಅವನು ಮಾಡುವ ಉಪಾಸನೆ ಬೇರೆ ಬೇರೆಯ ಹಂತವನ್ನು, ಸ್ತರವನ್ನು ತಲುಪಿಕೊಳ್ಳುತ್ತದೆ. ಹಾಗೆ ದೇವತೋಪಾಸನೆಯ ಒಂದು ಅದ್ಭುತವಾದ ವೈವಿಧ್ಯಮಯವಾದ ಒಂದು ಚಿತ್ರಣವನ್ನು ಪ್ರಾಚೀನರು ನಮಗೆ ಕೊಟ್ಟಿದ್ದಾರೆ. ಜೊತೆಗೆ ಯಾವ ಯಾವ ದೇವತೆಗಳನ್ನು ಹೇಗೆ ಉಪಾಸನೆ ಮಾಡಬೇಕು ಅನ್ನೋದು ಶಾಸ್ತ್ರಕ್ಕೆ ವಿಷಯ. ತುಂಬ ವಿಸ್ತಾರವಾಗಿ ಅದನ್ನು ಹೇಳಬಹುದಾದ ವಿಷಯ ಅದು. ಕುಂಕುಮವನ್ನು ವಿಶೇಷವಾದಂತಹ ದ್ರವ್ಯ ಅಂತ ಗುರುತಿಸಿದೆ. ಕುಂಕುಮ ಅನ್ನುವುದಕ್ಕೆ ಶಬ್ದರತ್ನಾವಳಿ ಅಂತ ಒಬ್ಬ ಕೋಶಕಾರ ನಲವತ್ತು ಅರ್ಥವನ್ನು ಹೇಳಿದ್ದಾನೆ. ಕುಂಕುಮ ಶಬ್ದಕ್ಕೇನೆ ನಲವತ್ತು ಅರ್ಥಗಳಿವೆ. ಅದರೊಳಗೆ ರಕ್ತಚಂದನ, ಅನೇಕ ದ್ರವ್ಯಗಳಿದೆ. ಅದಕ್ಕೆಲ್ಲ ಕುಂಕುಮ ಅಂತಲೇ ಹೆಸರು. ಕೇಸರಕ್ಕೆ ಕುಂಕುಮ ಅಂತ. ಕಾಶ್ಮೀರದಲ್ಲಿ ಮುಖ್ಯವಾಗಿ ಕುಂಕುಮ ಅಂತ ಹೇಳಿದರೆ ಕೇಸರ, ಅಂದರೆ ಕೇಸರಿ ಅಂತ ಯಾವುದನ್ನು ಹೇಳ್ತೀವೋ ಒಂದು ಹೂವಿನ ಈ ಮಕರಂದವನ್ನು ಹೊರಹೊಮ್ಮುವ ಸೂಕ್ಷ್ಮವಾದಂತಹ ಭಾಗ, ನಾಲಭಾಗ, ಅದನ್ನು ಕೇಸರ ಅಂತ ಕರೀತಾರೆ. ಇರಲಿ, ಒಟ್ಟಾರೆ ಆಯುರ್ವೇದ ಶಾಸ್ತ್ರದಲ್ಲಿ ಕುಂಕುಮ ಎನ್ನುವುದೊಂದು ಔಷಧಿ ದ್ರವ್ಯವಾಗಿ ಪರಿಗಣಿತವಾಗಿದೆ. ಹಾಗಾಗಿ ಕುಂಕುಮದ ಉಲ್ಲೇಖಗಳು ಅನೇಕ ಕಾವ್ಯಗಳಲ್ಲಿ, ಸ್ತೋತ್ರಗಳಲ್ಲಿ, ಆಯುರ್ವೇದ ಗ್ರಂಥಗಳಲ್ಲೆಲ್ಲ ಸಿಗುತ್ತದೆ. ಅನೇಕ ಅರ್ಥಗಳಿದ್ದಾವೆ. ಅಂತಹ ಒಂದು ಶ್ರೇಷ್ಠವಾದಂತಹ ದ್ರವ್ಯ ಕುಂಕುಮ ಎಂಬ ದ್ರವ್ಯ. ಆ ಕುಂಕುಮದಿಂದ ಮಹಾಮಾತೆಗೆ ಅರ್ಚನೆ ಮಾಡೋದೊಂದು ವಿಶೇಷ. ಕೇವಲ ಯಾಂತ್ರಿಕವಾಗಿ ಕುಂಕುಮ ಎಂಬ ಒಂದು ಶ್ರೇಷ್ಠವಾದ ದ್ರವ್ಯ ಕೈಯಲ್ಲಿದೆ, ದುಡ್ಡು ಕೊಟ್ಟು ನಾವು ತೆಗೆದುಕೊಂಡು ಬ ತೆಗೆದುಕೊಳ್ಳಬಲ್ಲೆವು ಎಂಬ ಮಾತ್ರಕ್ಕೆ ಅರ್ಚನೆ ಆಗೋದಿಲ್ಲ. ಒಳ್ಳೆಯ ಶ್ರೇಷ್ಠವಾದ ದ್ರವ್ಯವನ್ನು ಸಮರ್ಪಣೆ ಮಾಡುವ ವಿಧಿ ಹೇಗೆ ಅಂದರೆ ನಾಮಮಂತ್ರಗಳಿಂದ. ಲಲಿತಾ ಸಹಸ್ರನಾಮಗಳು ಅಂದರೆ ಒಂದು ಸಾವಿರ ಅದ್ಭುತವಾದ ಮಂತ್ರಗಳು, ಜೊತೆಗೆ ಅಷ್ಟೋತ್ತರ ಶತನಾಮ, ಅದು ನೂರೆಂಟು ಮಂತ್ರಗಳು. ನಾವು ಕುಂಕುಮವನ್ನು ನಿರ್ಮಂತ್ರಕವಾಗಿ ಅಂದರೆ ಮಂತ್ರರಹಿತವಾಗಿ ಅರ್ಚನೆ ಮಾಡೋದಲ್ಲ, ಮಂತ್ರ ಸಹಿತವಾಗಿ ಕುಂಕುಮವನ್ನು ಸಮರ್ಪಣೆ ಮಾಡಿ ಅರ್ಚನೆ ಮಾಡ್ತೇವೆ. ಅದು ಒಂದು ಸಾರ್ಥಕವಾದ ಅರ್ಚನೆ. ಹಾಗಾಗಿ ಏಕಾಗ್ರ ಮನಸ್ಥಿತಿಯಲ್ಲಿ ಶುದ್ಧರಾಗಿ, ಶುಚಿರ್ಭೂತರಾಗಿ, ಎಲ್ಲವೂ ಎಲ್ಲರೂ ಆಸೀನರಾಗಿ ನಾವು ಲಲಿತಾ ಸಹಸ್ರನಾಮ ಮತ್ತು ಅಷ್ಟೋತ್ತರ ಮಂತ್ರಗಳಿಂದ ಮಹಾಮಾತೆಯನ್ನು ಆರಾಧನೆ ಮಾಡ್ತೇವೆ. ಹಾಗೆ ಆರಾಧನೆ ಮಾಡಿದರೆ ಶಕ್ತಿ ದೇವತೆ, ಶಕ್ತಿ ರೂಪಿಣಿಯವಳು, ಅವಳು ಪ್ರಸನ್ನಳಾಗಿ ಏನೆಲ್ಲ ಬೇಕೋ ಮನುಷ್ಯ ಬದುಕಿಗೆ ಅದೆಲ್ಲವನ್ನೂ ಕೊಡುವಂಥವಳು. ನಮ್ಮ ಭಾರತೀಯ ಉಪಾಸನಾ ಕ್ರಮದಲ್ಲಿ ಆರೋಗ್ಯಂ ಭಾಸ್ಕರಾದಿಚ್ಛೇತ್, ಹೀಗೆ ಆರೋಗ್ಯವನ್ನು ಭಾಸ್ಕರನಿಂದ, ಸೂರ್ಯನಿಂದ ಪಡಿಬೇಕು, ಈಶ್ವರನಿಂದ ಜ್ಞಾನವನ್ನು ಪಡಿಬೇಕು, ಮೋಕ್ಷವನ್ನು ವಿಷ್ಣುವಿನಿಂದ ಪಡಿಬೇಕು. ಹೀಗೆಲ್ಲ ಒಂದೊಂದು ದೇವತೆ ಆರಾಧನೆ ಒಂದೊಂದು ಉದ್ದೇಶಕ್ಕಿದೆ. ಶ್ರೀಮಾತೆಯ ಮಹಾಮಾತೆಯ ಆರಾಧನೆ ಎಲ್ಲ ಫಲಗಳಿಗೆ ಅಂತ ಶಾಕ್ತತಂತ್ರ ವಿವರಿಸ್ತದೆ. ಶ್ರೀ ಸುಂದರಿ ಸಾಧಕ ಪುಂಗವಾನ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ ಅನ್ನೋದು ಪ್ರಸಿದ್ಧವಾದ ಮಾತು. ಯಾರು ಮಹಾಮಾತೆಯನ್ನು ಅರ್ಚಿಸ್ತಾರೋ ಅವರಿಗೆ ಭೋಗಮೋಕ್ಷಗಳೆರಡೂ ಕೂಡ ಪ್ರಾಪ್ತವಾಗುತ್ತದೆ ಅಂತ.
ಇದು ಈ yellapur Digital News ಪ್ರಸ್ತುತಿ. G N Bhat Tattigadde, E Yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.